ಪಡೆದುಕೊಳ್ಳೋದಕ್ಕೆ, ರಾಜಕೀಯ ಲಾಭಕ್ಕೆ honey trap ಮಾಡ್ತಿದ್ದಾರೆ. honey trap ಒಂದು ಕೀಳು ಮಟ್ಟದ ರಾಜಕೀಯ ಅಂತ ದೆಹಲಿಯಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಈ ಬಗ್ಗೆ ವಾಗ್ದಾಳಿಯನ್ನ ಮಾಡಿದ್ದಾರೆ. ಯಾರಿಗೋ ಅಧಿಕಾರವನ್ನ ತಪ್ಪಿಸೋದಕ್ಕೆ ಈ ರೀತಿಯಾಗಿ ಮಾಡ್ತಿದ್ದಾರೆ, ಕೀಳು ಮಟ್ಟದ ರಾಜಕೀಯ ಕೀಳುತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡಬಾರ್ದು, honey trap ಬಗ್ಗೆ ಸೂಕ್ತ ತನಿಖೆ ಆಗ್ಲೇಬೇಕು ಅಂತಿದ್ದಾರೆ ಶೋಭಾ ಕರಂದ್ಲಾಜೆ ಅವರು. ಯಾರೇ ಮಾಡಿರ್ಲಿ ಅವರ ವಿರುದ್ಧ ತನಿಖೆ ಆಗಬೇಕು ಅಂತ ದೆಹಲಿಯಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಒಂದು ರೀತಿಯಾದಂತಹ ಕೀಳು ಮಟ್ಟದ ರಾಜಕೀಯ ಅನ್ನೋದಾಗಿ ಈಗ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಶೋಭಾ ಕರಂದ್ಲಾಜೆ ಅವರು.
ಕರ್ನಾಟಕದ ರಾಜಕಾರಣವನ್ನ ಅತ್ಯಂತ ಕೀಳು ಮಟ್ಟಕ್ಕೆ ತಗೊಂಡೋಗುವಂತ ಒಂದು ಫ್ಯಾಕ್ಟರಿ ಆರಂಭ ಆಗಿದೆ. ಅಧಿಕಾರಕ್ಕಾಗಿ, ಕುರ್ಚಿಗಾಗಿ, ಅಧಿಕಾರ ಹಿಡಿಯುವುದಕ್ಕಾಗಿ ಈ ರೀತಿಯ ಕೀಳು ಮಟ್ಟದ ರಾಜಕಾರಣವನ್ನು ಯಾರು ಮಾಡ್ತಾರೆ? ಇವ್ರು ಯಾರೇ ಇರ್ಲಿ ಶಿಕ್ಷೆ ಆಗ್ಬೇಕು. ಚೀಪ್ ರಾಜಕಾರಣ. ಯಾರನ್ನೋ ರಾಜೀನಾಮೆ ತಗೋಬೇಕು, ಅದಕ್ಕೆ honey trap ಮಾಡಿಸು. ಯಾರಿಗೋ ಕುರ್ಚಿ ಕೊಡು ತಪ್ಪಿಸ್ಬೇಕು, ಅದಕ್ಕೆ honey trap ಮಾಡಿಸು. ಯಾರಿಗೋ ಕುರ್ಚಿ ಕೊಡಿಸ್ಬೇಕು, ಅದಕ್ಕೆ honey trap ಮಾಡಿಸು. ಏನಿದು? ನಾವೆಲ್ಲ ಹೋಗ್ತಾ ಇದೀವಿ, ನಮ್ ರಾಜ್ಯ ಎಲ್ಲಿ ಹೋಗ್ತಾ ಇದೆ? ಒಂದು ಸುಸಂಸ್ಕೃತ ರಾಜ್ಯ ನಮ್ದು, ವಿದ್ಯಾವಂತರ ರಾಜ್ಯ, ಬುದ್ಧಿವಂತರ ರಾಜ್ಯ ಅಂತ ಹೇಳ್ಕೊಂಡಿದ್ದಂಥದ್ದು. ದೇಶ ವರ್ಲ್ಡ್ಗೆ ನಾವು I T city. ಇಂಥ ಹೆಸರಿರುವಂತ ಒಂದು ರಾಜ್ಯಕ್ಕೆ ಕಪ್ಪು ಮಸಿಯನ್ನ ಬಳಿಯುವಂತ ರಾಜಕಾರಣಿಗಳು ಹುಟ್ಕೊಂಡಿದ್ದಾರೆ. ಅವ್ರು ಯಾವ ಪಾರ್ಟಿ ನಂಗೆ ಗೊತ್ತಿಲ್ಲ, ಯಾರು ಮಾಡಿದ್ದಾರೆ ಗೊತ್ತಿಲ್ಲ. ಇದಕ್ಕೆ ತನಿಖೆ ಆಗ್ಬೇಕು ಮತ್ತು ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ನಮ್ಮ ರಾಜಕಾರಣವನ್ನ ಈ ಕೆಳಮಟ್ಟಕ್ಕೆ ತಗೊಂಡೋಗೋದನ್ನ ನಾವು ಯಾವುದೇ ಕಾರಣಕ್ಕೆ ಒಪ್ಪೋದಿಲ್ಲ. ಅದಕ್ಕಾಗಿ honey trap ಚರ್ಚೆ ಆಗಿದೆ. ರಾಜಣ್ಣ ಅವರು ಸ್ವತಃ ಒಪ್ಕೊಂಡಿದ್ದಾರೆ, ನನ್ ಮೇಲೇನೆ ಈ ಪ್ರಯತ್ನ ಆಗಿತ್ತು ಅಂತ ಅವ್ರು ಹೇಳಿದ್ದಾರೆ. ಅದಕ್ಕಾಗಿ ಇದರ ತನಿಖೆ ಆಗ್ಬೇಕು ಮತ್ತು ಸತ್ಯಾಂಶ ಏನು ಅನ್ನುವಂಥದ್ದು ಹೊರಬರಬೇಕು. ಇದು ನನ್ನ ಆಗ್ರಹ ಇದೆ. ಕರ್ನಾಟಕದ ರಾಜಕಾರಣವನ್ನ ಅತ್ಯಂತ ಕೀಳು ಮಟ್ಟಕ್ಕೆ ತಗೊಂಡೋಗುವಂತ ಒಂದು ಫ್ಯಾಕ್ಟರಿ ಆರಂಭ ಆಗಿದೆ. ಅಧಿಕಾರಕ್ಕಾಗಿ, ಕುರ್ಚಿಗಾಗಿ, ಅಧಿಕಾರ ಹಿಡಿಯುವುದಕ್ಕಾಗಿ.